ಸ್ನೇಹಿತರೆ ನಮಸ್ಕಾರ, ಬಿ ಎನ್ ಟಿವಿಗೆ ಸ್ವಾಗತ. ಏನಿದು ಮಾವಿನ ಹಣ್ಣುಗಳು ಕಾಣಿಸ್ತಾ ಇದ್ದಾವೆ ಅಂತ ಯೋಚನೆ ಮಾಡ್ತಿದ್ದೀರಾ? ನಾನಿವತ್ತು ಸಸ್ಯಕಾಸಿ ಲಾಲ್ಬಾಗ್ನಲ್ಲಿ ನಡೆಯುತ್ತಿರುವಂತಹ ಹಣ್ಣಿನ ಮೇಳಕ್ಕೆ ಬಂದಿದ್ದೀನಿ. ಅದು ಯಾವ ಹಣ್ಣುಗಳಂತಂದ್ರೆ ಮಾವಿನ ಹಣ್ಣು ಮತ್ತು ಹಲಸಿನ ಹಣ್ಣುಗಳ ಮೇಳ ನಡೀತಾ ಇದೆ. ಸ್ನೇಹಿತರೆ, ಈ ಮಾವಿನ ಹಣ್ಣಿನ ಮೇಳದಲ್ಲಿ ನಮಗೆ ಸುಮಾರು ಎಪ್ಪತ್ತೊಂದಕ್ಕೂ ಹೆಚ್ಚು ಇರುವಂತಹ ಮಾವಿನ ಹಣ್ಣುಗಳ ಸ್ಟಾಲ್ಗಳನ್ನು ನಾವು ನೋಡ್ತೇವೆ. ಹಾಗೂ ಹಲಸಿನ ಹಣ್ಣುಗಳ ಸ್ಟಾಲ್ಗಳು ಹದಿನೈದಕ್ಕೂ ಕೂಡ ಹೆಚ್ಚಾಗಿದ್ದಾವೆ ಎನ್ನುವಂತಹ ಮಾಹಿತಿ ಕೂಡ ಇದೆ. ಹಾಗಾದ್ರೆ ಇಲ್ಲಿ ಇರುವಂತಹ ಆಂಟಿನ ಒಂದ್ಸರಿ ಕೇಳ್ಬಿಡೋಣ, ಹೇಗೆ ವ್ಯಾಪಾರ ಆಯ್ತು, ಯಾವ ರೀತಿಯಾದಂತಹ ವೆರೈಟೀಸ್ ಆಫ್ ಮ್ಯಾಂಗೋಸ್ ಅವರಲ್ಲಿ ಇದಾವೆ ಅನ್ನೋದನ್ನ ಕೇಳೋಣ. ಆಂಟಿ, ಎಷ್ಟು ವೆರೈಟಿ mango ಹಣ್ಣುಗಳಿದಾವೆ ನಿಮ್ಮ ಹತ್ರ?
ಇದು ಲಾಲ್ ಬಾ ಇದು ಮಲ್ಲಿಕಾ, ಮಲ್ಗೋಬಾ, ಸಕ್ಕರೆಗುತ್ತಿ, ಬಾದಾಮಿ, ತಿರ್ಗಿ ಕಾಲಾಪಾಡು ಇಷ್ಟಿದ್ದಾವೆ.
ಹ್ಮ್ ಹ್ಮ್ ಜನ ಹೇಗೆ ರೆಸ್ಪಾನ್ಸ್ ಮಾಡಿದ್ರು?
ಪರವಾಗಿಲ್ಲ, ಸುಮಾರಾಗಿ ನಡೀತು.
ಟೇಸ್ಟ್ ಚೆನ್ನಾಗಿದೆ ಅಂತ ಹೇಳಿದ್ರಾ?
ಹಾಂ, ಟೇಸ್ಟ್ ಚೆನ್ನಾಗಿದೆ ಅಂತ ಹೇಳಿದ್ರು.
ನಿಮಗೆ ಹೇಗಾಯ್ತು ವ್ಯಾಪಾರ?
ನಮ್ಗೆ ಪರವಾಗಿಲ್ಲ, ಸುಮಾರಾಗಿ ಆಯಿತು.
ಹ್ಮ್ ನೀವು ನೀವೇ ಬೆಳೆದು ತಂದಿರೋದಾ ಅಥವಾ ಬೇರೆ?
ನಾವೇ ಬೆಳೆದು ತಂದಿರೋದು.
ಹ್ಮ್ ಹೇಗೆ ಅನುಭವ ಆಗ್ತಿದೆ ಈ ಮೇಳದ ಬಗ್ಗೆ ಹೇಳೋದಾದ್ರೆ?
ಪರವಾಗಿಲ್ಲ, ಮೇಳದ ಬಗ್ಗೆ ಬಂದರೆ ಏನೋ ನಮ್ಮ ಕೂಲಿ ಸಿಗ್ತದೆ ಅಂತ ಬರೋದು.
ಹ್ಮ್ ಎಷ್ಟು ವೆರೈಟೀಸ್ mango ಹಣ್ಣುಗಳಿದಾವೆ ನಿಮ್ಮ ಹತ್ರ?
ಒಂದು ನಾಲ್ಕು ಥರ ಇದೆ ಮೇಡಮ್.
ಹ್ಮ್ ಯಾವ್ದು ಯಾವ್ದ್ಯಾವ್ದು?
ಫೋರ್ ಥರ ರಸ್ಪುರಿ, ಸೇಂದೂರ, ಆಲ್ಫನ್ಸ್, ಮಲ್ಲಿಕಾ, ಮಲಗೊಬ್ಬ, ಒಂದು ಐದಾರು ವೆರೈಟಿ ಇದೆ.
ಹ್ಮ್ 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 ಯಾವ ವೆರೈಟಿ ಇರುವಂತಹ ಮಾವಿನ ಹಣ್ಣನ್ನ ಜನಗಳು ಜಾಸ್ತಿ ಪರ್ಚೇಸ್ ಮಾಡಿದ್ರು ನಿಮ್ಮ ಹತ್ರ?
ಜಾಸ್ತಿ ಇದು ಆಲ್ಫನ್ಸ್
ಹ್ಮ್ ಚೆನ್ನಾಗಿರುತ್ತೆ ಟೇಸ್ಟು?
ಹೋಲ್
ಹ್ಮ್ ನಿಮ್ದು ಹೇಗಾಯ್ತು ವ್ಯಾಪಾರ?
ಚೆನ್ನಾಗಾಗಿದೆ, ಚೆನ್ನಾಗಾಗಿದೆ.
ಹ್ಮ್
ಮೊನ್ನೆ ನಿನ್ನೆ ಚೆನ್ನಾಗಿತ್ತು.
ಹ್ಮ್
ನಿನ್ನೆ ಭಾನುವಾರ ಫಸ್ಟ್.
ಪ್ರತಿ ವರ್ಷ ಬರ್ತಾ ಇರ್ತೀರಾ ಇಲ್ಲಿ?
ಇಲ್ಲ ಮೇಡಮ್, ಇದೇ ವಸ್ತು.
ಮೇಡಮ್, ಹೇಗಿದೆ ಟೇಸ್ಟು?
ಟೇಸ್ಟ್ ಚೆನ್ನಾಗಿದೆ.
ಯಾವ್ದಿದು ಮಾವಿನ ಹಣ್ಣು ತಿಂತಾ ಇರೋದು?
ಇದು ಅಲ್ಫಾಸ್ ಅಂತೆ.
ಹಾ
ಹ್ಮ್ ಅದೇ ನಾವು ಹುಬ್ಳಿ ಸೈಡ್ದವರು, ನಮ್ಗೆ ಆಪುಸೋದು ಬೇಕಾಗ್ತದೆ.
ಹಾ ಹುಬ್ಳಿಯಿಂದ ಇಲ್ಲಿ ಮಾವಿನ ಮೇಳಕ್ಕಂತ ಬಂದಿದ್ದೀರಾ?
ಆದ್ರೆ ಅವ್ಯಾವ ಇಲ್ಲಿ ಸಿಗುದಿಲ್ಲ. ಇಲ್ಲ ಇಲ್ಲ ಇಲ್ಲ, ನಾವೀಗ ಇಲ್ಲೇ ಬಂದು ಐದು ವರ್ಷ ಆಯ್ತು.
ಹ್ಮ್
ಆದ್ರೆ ಇಲ್ಲಿ ಏನಾರ ನಮ್ಮ ಆ ಸೈಡ್ದು ಮಾವು ಸಿಗ್ತಾವೇನೋ ಅಂತ ನೋಡ್ಲಿಕ್ಕೆ ಬಂದಿದ್ವಿ.
ಹ್ಮ್
ಇಲ್ಲಿ ಈ ಚೇಂಜ್ ಅನಿಸ್ತವೆ, ನಮ್ಮ ಆ ಸೈಡಿದ್ದು ಈ ಸೈಡಿದ್ದು ಸ್ವಲ್ಪ ಚೇಂಜ್ ಆಗ್ತದೆ.
ಅಲ್ಲ, ಏನ್ ಅಲ್ಲಿ ಯಾವಾಗ್ಲೂ ಬರ್ತಾ ಇರ್ತೀರಿ ಯಾವಾಗ ಇವಾಗ ಅಷ್ಟೇ ಬಂದಿರೋದ ಇಲ್ಲಿ ಮಾವಿನ ಹಣ್ಣಿನ ಮೇಳಕ್ಕೆ ಬರ್ತಾ?
ಇಲ್ಲ ಇಲ್ಲ, ಯಾವಾಗಾದ್ರೂ ಬರ್ತಿರ್ತೀವಿ. ಹಾ, ಬಂದಿರ್ತೀವಿ. ಇಲ್ಲಿ ಯಾವ್ದಾದ್ರು ಎಕ್ಸಿಬಿಷನ್ ಏನಾದ್ರೂ ಇತ್ತಂದ್ರೂ ಬಂದಿರ್ತೀವಿ ನಾವು.
ಹಾ,
ಈಗ ಇದು ಮಾವಿನ ಮೇಳಕ್ಕೆ ನಮ್ಮ ಸೈಡ್ ಸಿಗ್ತದ ಅಂತ ಬಂದಿದ್ವಿ. ಇಲ್ಲಿ ಟೇಸ್ಟ್ ಚಲೋ ಅನಿಸ್ತದ್ರಿ.
ಅಲ್ಲ, ಹೆಂಗ್ ಅನಿಸ್ತೈತ್ ನಿಮ್ಗ ಇದನ್ನೆಲ್ಲ ನೋಡಿ? ಹೇಳ್ರಿ ಮತ್ತ, ಹೆಂಗ್ ಅನಿಸ್ತಿದೆ?
ಬೆ ಅಲ್ಲ,
ಎಕ್ಸ್ಪೀರಿಯನ್ಸ್ ಹೆಂಗ್ ಆಗ್ತಿದೆ? ಹುಬ್ಳಿಯಿಂದ ಅಲ್ಲಿಗೆ ಇಲ್ಲಿಗೆ ಎಲ್ಲ ಡಿಫ್ರೆನ್ಸ್ ಇರುತ್ತೆ, ಅಲ್ಲೆಲ್ಲ ಸಿಗಲ್ಲ ಈ ತರ ನಮ್ಗೆಲ್ಲ.
ಭಾಳ ಡಿಫ್ರೆನ್ಸ್ ಐತೆ. ಈ ಥರ ಸಿಗೋದಿಲ್ಲ.
ಹ್ಮ್
ಆ ಸೈಡಿದ್ದು ಬೇರೆ ಆಗ್ತದೆ, ಈ ಸೈಡಿದ್ದು ಬೇರೆ ಆಗ್ತದೆ ಸ್ವಲ್ಪ ಎಲ್ಲ.
ಹ್ಮ್ ಅದಕ್ಕೆ ನಿಮ್ಗೆ ಕೇಳಕತ್ತೀರಿ ನಾವು.
ಹಾಂ ಹಾಂ ಇಲ್ಲಿ ಹವಾದ ಇಲ್ಲಿ ಫುಡ್ ಎಲ್ಲ ಇಲ್ಲಿ ಕಡೆದು ಬೆಂಗಳೂರ್ದು ಸ್ವಲ್ಪ ಚೇಂಜ್ ಆಗಿಬಿಡ್ತದೆ, ಆ ಸೈಡ್ ಚೇಂಜ್ ಆಗ್ತದೆ.
ಹ್ಮ್
ಆದರೆ ಈ ಸೈಡ್ ಸೈಡಿದ್ದು ಒಂದು ಸ್ವಲ್ಪ ಎಲ್ಲನೂ ಟೇಸ್ಟ್ ಮಾಡಿ ನೋಡ್ಬೇಕಲ್ವ, ಅದ್ರ ಸಂಬಂಧ ನೋಡೋಣ ಅಂತ ಮೊಮ್ಮಕ್ಕಳದ್ದು ಎಲ್ಲ ಕರ್ಕೊಂಡು ಬಂದಿದ್ವಿ.
ಹ್ಮ್ ಹೌದೌದು. ಹಾ, ಪರ್ಚೇಸ್ ಮಾಡಿದ್ರೆ ಇವಾಗ ತಗೊಂಡ್ರಿ ನೀವು?
ನೋಡೋಣ. ಹಾಂ, ಇದು ತೊಗೊಂಡಿದ್ವಿ, ಒಂದೆರಡು ಡಜನ್ ತೊಗೊಂಡಿದ್ದಾವೆ.
ಎರಡು ಡಜನ್ ಅಷ್ಟೇ ಸಾಕ ನಿಮ್ಗೆ?
ಹ್ಞೂ, ಎರಡು. ಮತ್ತೆ ಬೇರೆ ಯಾವ್ದಾವ್ ನೋಡ್ಬೇಕಲ್ಲ, ವೆರೈಟೀಸ್ ಬಂದಾವೆ.
ಅಂದ್ರೆ ಬೇರೆ ಬೇರೆ ವೆರೈಟಿ ತಗೊಂಡ್ರ ಅದು ಒಂದೇ ವೆರೈಟಿ ತಗೊಂಡ್ರ?
ಇಲ್ಲ ಇಲ್ಲ, ಈಗ ಒಂದೇ ವೆರೈಟಿದು ಎರಡು ಡಜನ್ ತೊಗೊಂಡಿದ್ವಿ.
ಹ್ಮ್ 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 ಹಲಸಿನ ಹಣ್ಣು ತಗೊಂಡ್ರಾ?
ಈಗ ಮತ್ತೆ ಈಗ ನೋಡ್ಕೊತಾ ಹೋಗ್ಬೇಕಲ್ಲ. ಹಾಂ ಹಾಂ ಹಲಸಿನ ಹಣ್ಣು ಇದನ್ನು ನೋಡಬೇಕು. ಇನ್ನೂ ತೊಗೊಂಡಿಲ್ಲ. ನಮ್ಮ ಸೈಡ್ ಭಾಳ ತಿಂದಿದ್ವಿ, ಈಗ ಈ ಸೈಡ್ ನೋಡಬೇಕು ಈಗ ಯಾವ ಸಿಗ್ತಾವೆ ಅಂತ. ಹಾಂ, ತಗೊಳ್ತೇವೆ, ಟೇಸ್ಟ್ ಚೆನ್ನಾಗಿರ್ತದೆ.
ಹ್ಮ್ ತಗೊಳ್ರಿ, ಟೇಸ್ಟ್ ಎಲ್ಲ ಚೆನ್ನಾಗಿರುತ್ತೆ. ಹ್ಮ್ ಹೇಗ ಅನಿಸ್ತಿದೆ ರೀ ಇಲ್ಲಿ ಬಂದು?
ಹ್ಞೂ, ಚಲೋ ಅನಿಸ್ತದೆ. ಎಲ್ಲಾದ್ರೂ ಎಲ್ಲಾರ್ದು ಇದು ಒಂದೇ, ಆದ್ರೂ ಬೆಂಗಳೂರು ಕದಲ್ಲಿದ್ದೇವಲ್ಲ, ಅದಕ್ಕೆ ಸ್ವಲ್ಪ.
ಹಾ, ಹಣ್ಣಿನ ಮೇಳ ಹೇಗೆ ಅನುಭವ ಆಗ್ತಿದೆ ಸರ್? ಹೇಗೆ ಅನಿಸ್ತಿದೆ ನಿಮಗೆ?
ಆ, ನಾವು ಇದು ಫಸ್ಟ್ ಟೈಮ್ ಬಂದಿರೋದು ಲಾಲ್ಬಾಗ್ ಮಾವಿನ ಹಣ್ಣಿನ ಮೇಳಕ್ಕೆ. ಇದುವರೆಗೂ ಕೇಳ್ತಾ ಇದ್ದೇವೆ ಮಾವಿನ ಮೇಳ ನಡೀತಾ ಇದೆ ನಡೀತಾ ಇದೆ ಅಂತ, ಬಟ್ ನೋಡಿರಲಿಲ್ಲ. ಇದು ಫಸ್ಟ್ ಟೈಮ್ ಬಂದಿದ್ದೀವಿ. ಇಲ್ಲಿ ತುಂಬ ವೆರೈಟಿ ಮಾವಿನ ಹಣ್ಣುಗಳು ಸಿಗುತ್ತೆ. ಹೆಸರುಗಳೇ ಕೇಳಿರಲಿಲ್ಲ ನಾವು ಇದುವರೆಗೂ. ಆ ಥರದ್ದು ಒಂದು ಹೇಳಿದ್ರು ಇಲ್ಲಿ. ತುಂಬ ಚೆನ್ನಾಗಿದೆ, ಟೇಸ್ಟು ಕೂಡ ಕೊಡ್ತಾರೆ. ಟೇಸ್ಟ್ ಮಾಡಿದ್ಮೇಲೆ ಚೆನ್ನಾಗಿದೆ ಅಂದಮೇಲೆ ಅವರು ಸೇಲ್ ಮಾಡೋದು. It is good ಮೇಳ. ಇವ್ರು ಐದು ಕೆ ಜಿ ತೊಗೊಂಡಿದ್ದಾರೆ. ಅವ್ರ ಡ್ಯಾಡಿಗೆ ತುಂಬ ಇಷ್ಟ ಅಂತೆ ಮಾವಿನ ಹಣ್ಣು. ಏನು ಹೇಳಿದ್ರೆ ನಿಮ್ಮ ಡ್ಯಾಡಿ ಹೇಳ್ರಿ.
ನಮ್ಮ ಡ್ಯಾಡಿ ರೆಗ್ಯುಲರಾಗಿ ಮುಂಚೆ ಇಲ್ಲಿ ಬರ್ತಾಯಿದ್ರು ತೊಗೊಳಕ್ಕೆ. ಸೊ ಇವಾಗ ನೀವೇ ಹೋಗಿ ತೊಗೊಂಬ ಅಂತ ಹೇಳಿದ್ದಾರೆ. ಸೊ ಇಲ್ಲಿ ಬಂದ್ವಿ ತೊಗೊಳಕ್ಕೆ. ಲಾಸ್ಟ್ ಇಯರು ಬಂದಿದ್ವಿ. ಬೇಸಿಕ್ಲಿ ಏನಂದರೆ ಇಲ್ಲಿ ಆರ್ಗ್ಯಾನಿಕ್ ಮ್ಯಾಂಗೋಸ್ ಸಿಗುತ್ತೆ. ಬೇರೆ ಕಡೆ ಎಲ್ಲ ಕಾರ್ಬೈಡ್ ಹಾಕಿ ರೆಡಿ ಮಾಡಿರ್ತಾರೆ. ಸೊ ಅದಕ್ಕೆ ಇಲ್ಲಿ ಬಂದು ತೊಗೊತೀವಿ.
ಆ್ಯಕ್ಚುಲಿ
ಮೇಡಮ್, ಹೇಗೆ ಅನಿಸ್ತಿದೆ ಮಾವಿನ ಹಣ್ಣಿನ ಮೇಳ?
ಆ್ಯಕ್ಚುಲಿ ತುಂಬ ಚೆನ್ನಾಗಿದೆ. Like different varieties of mangoes ನೋಡೋದಕ್ಕೆ ಸಿಗ್ತಾ ಇದೆ. ಟೇಸ್ಟ್ ಎಲ್ಲ ತುಂಬ ಸ್ವೀಟ್ ಆಗಿದೆ. ಡಿಫ್ರೆಂಟ್ ಟೈಪ್ಸ್ ಆಫ್ ಐಟಮ್ಸ್ ಇರುತ್ತೆ. ಜ್ಯೂಸ್ ಮಾತ್ರ ತುಂಬ ಚೆನ್ನಾಗಿತ್ತು. ಸೊ ವೆಕೇಷನ್ಸಿಗೆ ಬಂದಿದ್ದರು ನಮ್ಮ ಅಕ್ಕನ ಮಕ್ಕಳೆಲ್ಲ. ಸೊ ಎಲ್ಲರನ್ನೂ ಅಕಂಪನಿ ಮಾಡಿಕೊಂಡು ಈ ಮೇಳಕ್ಕೋಸ್ಕರ ಅಂತಲೇ ಬಂದಿದ್ದೀವಿ.
ಯಾವಾಗ್ಲೂ ಬರ್ತಾ ಇರ್ತೀರಾ ಇಲ್ಲಿ?
ಯೂಶ್ವಲಿ ಇಲ್ಲಿಗೆ ಬರೋದು ಕಮ್ಮಿ, ಜಯನಗರಲ್ಲೆಲ್ಲ ಮಾಡಿದಾಗ ಬಂದಿದ್ವಿ. ಇದು first time, so it's very nicely arranged, ಚೆನ್ನಾಗಿದೆ.
ಇಲ್ಲಿ ರೈತರ ಬೆಳೆದಿರುವಂತಹ ಮಾವಿನ ಹಣ್ಣುಗಳನ್ನು ತೆಗೆದು ಬಂದ್ ತೆಗೆದುಕೊಂಡು ಬಂದಿದ್ದಾರೆ. ಅದರಲ್ಲಿ ಯಾವುದೇ ರೀತಿಯಾದ ಕೆಮಿಕಲ್ಗಳ ಮಿಶ್ರಣ ಇರಲ್ಲ. ಅದ್ರ ಬಗ್ಗೆ ಏನ್ ಹೇಳ್ತೀರಾ?
ಸೊ ಅದು it is actually good for health ಅಂತಲೇ ಹೇಳ್ಬೋದು. Because ಈಗೆಲ್ಲ ಕೆಮಿಕಲೈಸ್ಡ್ ಮಾಡಿ ತುಂಬ ಪೌಡರ್ ಹಣ್ಣುಗಳು ಮಾಡಿಬಿಟ್ಟಿರ್ತಾರೆ, ಏನೂ ಟೇಸ್ಟೇ ಇರೋದಿಲ್ಲ. ಬಟ್ ಇಲ್ಲಿ ಅವರೇ ಬೆಳೆದಿರೋದ್ರಿಂದ I think taste ತುಂಬ ಚೆನ್ನಾಗಿದೆ.
ಎಷ್ಟು ಪರ್ಚೇಸ್ ಮಾಡ್ಬೇಕು ಅನ್ಕೊಂಡಿದ್ದೀರಾ ಇವಾಗ?
ಆ್ಯಕ್ಚುಲಿ ಇಲ್ಲಿ ಸಿಂಧೂರ ಹಣ್ಣು ಜಾಸ್ತಿ ಇದೆ.
ಹ್ಮ್
ಸೊ ಸಿಂಧೂರ ನಮ್ಮ ಮನೆಯಲ್ಲಿ ತಿನ್ನೋದು ಕಮ್ಮಿ, ಅದಕ್ಕೆ ರಸ್ಪುರಿ ಹಣ್ಣು ತಗೊಳ್ಳೋಣ ಅಂತ ಅಂದ್ಕೊಂಡಿದ್ದೀವಿ. ಅಟ್ಲೀಸ್ಟ್ ಒಂದು ತ್ರೀ ಟು ಫೈವ್ ಕಿಲೋಸ್.
ರಸ್ಪುರಿ ಹಣ್ಣು ಟೇಸ್ಟ್ ಆಗಿರುತ್ತಾ?
ಹೌದು, ತುಂಬ ಸ್ವೀಟಾಗಿರುತ್ತೆ ಕಂಪ್ಯಾರಿಟಿವ್ಲಿ. ಬಾದಾಮಿ ಹಣ್ಣು ನೆಕ್ಸ್ಟ್ ಕಂಪೇರ್ ಮಾಡಿದ್ರೆ ರಸ್ಪುರಿನೇ ತುಂಬ ಸ್ವೀಟಾಗಿರುತ್ತೆ.
ಮಾವಿನ ಹಣ್ಣನ್ನ ಹಣ್ಣಿನ ಮೇಳಕ್ಕೆ ಬಂದು ಹೇಗೆ ಅನಿಸ್ತಿದೆ ನಿಮಗೆ?
ಚೆನ್ನಾಗಿ ಅನಿಸ್ತಾ ಇದೆ.
ಹ್ಮ್
ಎಲ್ಲ ರೈತರು ಬೆಳೆಯಿರೋದು, ಎಲ್ಲ ಪೌಡ್ರ್ ಹಾಕ್ತೇನೆ ಮಾಡಿದ್ದಾರೆ ಅಂತ ಹೇಳಿದ್ದಾರೆ.
ಹ್ಮ್
ಖುಷಿ ಇದೆ, ವೆರೈಟಿ ವೆರೈಟೀಸ್ ಇದೆ.
ಹ್ಮ್
ನಾವೀಗ ಬಾದಾಮಿ ತಗೊಂಡಿದ್ದೀವಿ,
ಯಾಕೆ ಟೇಸ್ಟಿ ಆಗಿರುತ್ತೆ ಅಂತನಾ?
ಟೇಸ್ಟಿಯಾಗಿರುತ್ತೆ ಅಂತ.
ಆ, ಪ್ರತಿ ವರ್ಷ ಬರ್ತಾ ಇರ್ತೀರಾ ಇಲ್ಲಿ?
ಹಾಂ, ಬರ್ತಾ ಇರ್ತೀವಿ ಮೇಡಮ್ ಪ್ರತಿ ವರ್ಷ.
ಹ್ಮ್ ಎಲ್ಲಿಂದ ಬಂದಿರೋದು ಇವಾಗ?
ನಾವು ರಾಜರಾಜೇಶ್ವರಿ ನಗರ್, ಬೆಂಗಳೂರಿಂದ.
ಹಾ ಹಾ ಹೇಗೆ ಅನಿಸ್ತಾ ಇದೆ ಬಂದು?
ಖುಷಿ ಆಗುತ್ತೆ ಎಲ್ಲ. ಮಾವಿನ ಹಣ್ಣು ಅಂದ್ರೆ ಯಾರಿಗೂ ಇಷ್ಟ ಇಲ್ಲ? ಎಲ್ಲರಿಗೂ ಚೆನ್ನಾಗಿರುತ್ತೆ, ಎಲ್ಲ ಖುಷಿ ಆಗುತ್ತೆ.
ಹಾ ಹೊರಗಡೆ ಸಿಗೋಕ್ಕಿಂತ ಹದಿನೈದರಿಂದ ಇಪ್ಪತ್ತು ಪರ್ಸೆಂಟ್ ಇಲ್ಲಿ ಕಡಿಮೆ ರೇಟಿಗೆ ಸಿಗುತ್ತೆ ನಿಮಗೆ ಈ ಮೇಳದಲ್ಲಿ.
ಹೌದು ಹೌದು, ಕಡಿಮೆ ಸಿಗ್ತಾ ಇದೆ, ನಿಜ.
ಪರ್ಚೇಸ್ ಮಾಡಿದ್ರೆ ಇವಾಗ?
ಪರ್ಚೇಸ್ ಮಾಡ್ತಾ ಇದ್ದೀನಿ.
ಯಾವ ಹಣ್ಣಂದ್ರೆ ಇಷ್ಟ ಮೇಡಮ್ ನಿಮಗೆ?
ಬಾಗಿನಪಲ್ಲಿ.
ಹ್ಮ್
ಅದು ಬಿಟ್ಟರೆ ಮಲ್ಲಿಕಾ ಇಷ್ಟ ಆಗುತ್ತೆ.
ಹಾ
ಮತ್ತು ನಮಗೆ ಇನ್ನು ವೆರೈಟೀಸ್ ಮ್ಯಾಂಗೋಸ್ ಹೆಸರು ಗೊತ್ತಿಲ್ಲ ನನಗೆ. ಹೆಸರು ಗೊತ್ತು, ಟೇಸ್ಟ್ ಮಾಡಿಲ್ಲ ನಾನು.
ಹ್ಮ್ ಹ್ಮ್ ಹೇಗೆ ಅನಿಸ್ತಿದೆ ಮಾವಿನ ಹಣ್ಣಿನ ಮೇಳಕ್ಕೆ ಬಂದು?
ಖುಷಿ ಆಯಿತು. ಮತ್ತು ನಾನು ಲಾಲ್ಬಾಗಿಗೆ ಬರಬೇಕು ಅಂದ್ಕೊಂಡಿದ್ದೆ, ಅದು ಇವತ್ತು ಬರಲಿಕ್ಕಾಯ್ತು.
ಹ್ಮ್ ಹ್ಮ್ ಈಗ ಯಾವ ಹಣ್ಣು ತಗೋತಿದ್ದೀರಾ?
ಇವಾಗ ನೋಡ್ತಾ ಇದ್ದೀವಿ, ಇನ್ನು ಇವಾಗ ಜಸ್ಟ್ ಇನ್ನು ತಗೋಬೇಕು.
ಹೌದು.
ಅವರು ನಮ್ಮ ಅತ್ತೆಯವರು ಬ ಇದು ಬಾದಾಮಿ ತಗೊಂಡ್ರು, ಇನ್ನು ನೋಡಬೇಕು.
ಹ್ಮ್ ಹ್ಮ್ ಬಾದಾಮಿ ಚೆನ್ನಾಗಿರುತ್ತೆ ಅಂತನಾ ಟೇಸ್ಟು?
ಹಾಂ, ಚೆನ್ನಾಗಿರುತ್ತೆ, ಬಾದಾಮಿ ಚೆನ್ನಾಗಿರುತ್ತೆ.
ಹ್ಮ್
ಅದು ಬಿಟ್ಟರೆ ಬಾಗಿನಪಲ್ಲಿ ನಾನು ಟೇಸ್ಟ್ ಮಾಡಿದ್ದೆ, ನಂಗೆ ಅದರದ್ದು ಪಕ್ಕ ಗೊತ್ತಿದೆ.
ಹ್ಮ್ ಎಲ್ಲಿಂದ ಬಂದಿರೋದು ನೀವು?
ನಾವು ಇಟ್ಮಡ್ಗು.
ಹ್ಮ್ ಇದು ರೈತರೇ ಬೆಳೆದಿರುವಂತಹ ಬೆಳೆ ಆಗಿರೋದ್ರಿಂದ ನೀವು ಬಂದಿದ್ದೀರಾ ಇಲ್ಲಿ?
ಹಾಗಂತಲ್ಲ, ಅದೇ ಒಂದು ಅದೇ ಮ್ಯಾ ಇದು ಮಾವು, ಹಾಂ, ಆರ್ಗ್ಯಾನಿಕ್ ಆಗಿರುತ್ತೆ ಅಂತ.
ಕೆಮಿಕಲ್ ಇರಲ್ಲ ಅಂತ. ಹ್ಮ್
ಇನ್ನೊಂದು ಮತ್ತೆ ನಾನು ಲಾಲ್ಬಾಗ್ ಬರ್ಬೇಕಂತ ಅನ್ಕೊಂಡಿದ್ದೆ ಅಲ್ವಾ, ಎರಡು ಇದಾಗುತ್ತೆ ಅಂತ ಬಿಟ್ಟು ಬಂದ್ವಿ.
ಹ್ಮ್ ನೋಡಿದ್ರಲ್ಲ ಸ್ನೇಹಿತರೆ, ಇದಾಗಿತ್ತು ಮಾವಿನ ಹಣ್ಣಿನ ಮೇಳ. ಇಲ್ಲಿ ರೈತರೇ ನೇರವಾಗಿ ಬೆಳೆದು ಇಲ್ಲಿ ಮಾರಾಟ ಮಾಡ್ತಾ ಇರೋದ್ರಿಂದ ನಿಮಗೆ ಕಡಿಮೆ ಬೆಲೆಯಲ್ಲಿ, ಅಂದ್ರೆ ಹೊರಗಡೆ ಸಿಗೋಕ್ಕಿಂತ ಹದಿನೈದರಿಂದ ಇಪ್ಪತ್ತು ಪರ್ಸೆಂಟ್ ಕಡಿಮೆ ಬೆಲೆಯಲ್ಲಿ ನಿಮಗೆ ಈ ಮಾವಿನ ಹಣ್ಣಿನ ಮೇಳದಲ್ಲಿ ನಿಮಗೆ ಮಾವಿನ ಹಣ್ಣುಗಳು ಸಿಗ್ತವೆ. ಹದಿನೈದಕ್ಕೂ ಹೆಚ್ಚು ವೆರೈಟಿ ಆಫ್ ಮ್ಯಾಂಗೋಸ್ ನಿಮಗೆ ಸಿಗುವುದರಿಂದ ಇನ್ಯಾಕ್ ತಡ ಮಾಡ್ತೀರಾ? ನೀವು ಒಂದೇ ಸಾರಿ ಇಲ್ಲಿ ಬಂದು ಭೇಟಿ ನೀಡಿ. ಇನ್ನು ಜೂನ್ ಹದಿನೈದರವರೆಗೆ ಈ ಮಾವಿನ ಹಣ್ಣಿನ ಮೇಳ ಇರುತ್ತೆ. ನೋಡ್ತಾ ಇರಿ ಬಿ ಎನ್ ಟಿವಿ, ಇದು ನಿಮ್ಮ ಧ್ವನಿ.